ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಆರನೇ ಅಧ್ಯಾಯ ಇಪ್ಪತ್ತನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ಈ ವಾಕ್ಯದಲ್ಲಿ ನೋಡುವಾಗ ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ಕ್ರಯಕ್ಕೆ ತೆಗೆದುಕೊಂಡವರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ದೇಹದ ಮೇಲೆ ನಮ್ಮ ಸ್ವಂತದಾದಂತ ಯಾವುದೂ ಕೂಡ ಅಧಿಕಾರವಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ನಮ್ಮನ್ನು ಯೇಸು ಕ್ರಿಸ್ತನು ಕ್ರಯಕ್ಕೆ ತೆಗೆದುಕೊಂಡಿದ್ದಾನೆ. ಯೇಸು ಕ್ರಿಸ್ತನು ಯಾವ ರೀತಿಯಾಗಿ ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡಿದ್ದಾನೆ ಎಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಪಾಪದ ಜೀವಿತವನ್ನು ಜೀವಿಸುವಾಗ, ನಾಶನ ಮಾರ್ಗದಲ್ಲಿ ಜೀವಿಸುವಾಗ, ಈ ಲೋಕದಲ್ಲಿ ಅನೇಕ ಅವಹೇಳನೆ ಕಾರ್ಯಗಳಲ್ಲಿ ನಾವು ಜೀವಿಸುವಾಗ, ನಮ್ಮ ಜೀವಿತಕ್ಕೆ ಯೇಸು ಕ್ರಿಸ್ತನು ಶಿಲುಬೆಯ ಮರಣವನ್ನು ಜಯಿಸಿ, ನಮ್ಮ ಪಾಪಕ್ಕೆ ಆತನು ರಕ್ತವನ್ನು ಸುರಿಸಿ, ನಮ್ಮ ಎಲ್ಲ ಪಾಪಗಳನ್ನು ಆತನು ತೊಳೆದು ತನ್ನ ರಕ್ತದಿಂದ, ಬೆಲೆಯುಳ್ಳ ರಕ್ತದಿಂದ ನಮ್ಮನ್ನು ಆತನು ಕೊಂಡುಕೊಂಡಿದ್ದಾನೆ. ಆದ ಕಾರಣ ಈ ದೇಹದ ಮೇಲೆ ನಮಗೆ ಯಾವ ಅಧಿಕಾರವೂ ಇಲ್ಲ. ನಮ್ಮ ಅಧಿಕಾರ ಅದು ಯೇಸು ಕ್ರಿಸ್ತನಲ್ಲಿ ಇರುವಂತದಾಗಿದೆ. ಯೇಸು ಕ್ರಿಸ್ತನು ನಮ್ಮ ದೇಹವನ್ನು ಆತನು ತನ್ನ ರಕ್ತವನ್ನು ಕೊಟ್ಟು ಕೊಂಡುಕೊಂಡಿದ್ದಾನೆ. ಆದ ಕಾರಣ ಈ ನಮ್ಮ ದೇಹದಲ್ಲಿ ದೇವರ ಪ್ರಕಾಶವನ್ನು, ದೇವರ ಪ್ರಭಾವವನ್ನು ನಾವು ವ್ಯಕ್ತಪಡಿಸುವಂತವರಾಗಬೇಕು. ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ದೇಹದಲ್ಲಿ ಯೇಸು ಕ್ರಿಸ್ತನ ಪ್ರಭಾವವನ್ನು ಪ್ರಕಾಶಿಸುವಂತದಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮನ್ನು ಈ ಲೋಕದ ಜನರು ನೋಡುವಾಗ ಇವರ ಬಳಿಯಲ್ಲಿ ಏನೋ ವಿಶೇಷವಾದದಿದೆ, ಇವರು ಪ್ರತ್ಯೇಕಿಸಲ್ಪಟ್ಟವರಿದ್ದಾರೆ ಎಂಬುದಾಗಿ ಅನೇಕ ಜನರು ನಮ್ಮ ವಿಷಯವಾಗಿ ಮಾತನಾಡಬೇಕು. ಅನೇಕ ಜನರು ನಮ್ಮ ವಿಷಯವಾಗಿ ಅವರು ತಿಳುಕೊಳ್ಳುವುದಕ್ಕಾಗಿ ಪ್ರಯಾಸ ಪಡುವಂತವರಾಗಬೇಕು. ನಾವು ಆ ರೀತಿಯಾಗಿ ಲೋಕದಲ್ಲಿ ಜೀವಿಸಬೇಕು. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ, ಒಬ್ಬರನ್ನು ಒಬ್ಬರು ನೋಡುವಾಗ ಅವರನ್ನು ಸಂತೈಸುವಂತ ಮಾತುಗಳಾಡುವುದು ಮತ್ತು ನಾವು ನಮ್ಮನ್ನು ಯಾವ ರೀತಿಯಾಗಿ ಪ್ರೀತಿಸುತ್ತೇವೋ ಅದೇ ರೀತಿಯಾಗಿ ಈ ಲೋಕದಲ್ಲಿರ್ತಕ್ಕಂಥ ಜನರನ್ನು ನಾವು ಪ್ರೀತಿಸುವಂತವರಾಗಬೇಕು. ನಮ್ಮಲ್ಲಿ ಯೇಸು ಕ್ರಿಸ್ತನು ವಾಸಿಸುವಂತವನಾಗಿದ್ದಾನೆ. ನಾವು ಈ ಲೋಕದಲ್ಲಿ ಪ್ರತ್ಯೇಕಿಸಲ್ಪಟ್ಟಂತ ಮಕ್ಕಳಾಗಿದ್ದೇವೆ. ನಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು, ಯೇಸು ಕ್ರಿಸ್ತನ ಪ್ರಕಾಶವನ್ನು ಈ ಲೋಕದಲ್ಲಿ ಅದು ಪ್ರಕಾಶ ಪ್ರಜ್ವಲಿಸುವಂತ ರೀತಿಯಲ್ಲಿ ನಮ್ಮ ದೇಹದ ಮುಖಾಂತರ ನಾವು ಈ ಲೋಕದಲ್ಲಿ ಪ್ರಜ್ವಲಿಸುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮನ್ನು ಯೇಸು ಕ್ರಿಸ್ತನು ತನ್ನ ಸ್ವಂತ ರಕ್ತವನ್ನು ಕೊಟ್ಟು ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡಿದ್ದಾನೆ. ನಾವು ಈ ಲೋಕದಲ್ಲಿ ಯಾರಿಗೂ ಕೂಡ ಗುಲಾಮರಲ್ಲ. ಈ ಲೋಕದಲ್ಲಿ ನಾವು ದಾಸತ್ವತನದಲ್ಲಿ ಜೀವಿಸ್ತಾ ಇಲ್ಲ. ನಾವು ಸ್ವತಂತ್ರರಾಗಿ ಯೇಸು ಕ್ರಿಸ್ತನ ರಕ್ತದಿಂದ ನಮಗೆ ಬಿಡುಗಡೆ ಆಯಿತು. ನಮ್ಮ ಪಾಪದ ಜೀವಿತ ಬಿಡುಗಡೆ ಆಯಿತು. ನಮಗೆ ಇರ್ತಕ್ಕಂಥ ಎಲ್ಲ ಬಂಧನಗಳು ಬಿಡುಗಡೆ ಆಯಿತು. ರೋಗಗಳು ಬಿಡುಗಡೆ ಆದವು. ಅನೇಕ ಬಾಧೆಗಳು ಯೇಸುವಿನ ರಕ್ತದಿಂದ ನಮ್ಮಲ್ಲಿ ಬಿಡುಗಡೆ ಆಯಿತು. ಆದಾಗಲೂ ಕೂಡ ನಾವು ಈ ಲೋಕದಲ್ಲಿ ಯಾವ ಒಂದು ದಾಸತ್ವಧನದಲ್ಲಿ ಜೀವಿಸ್ತಾ ಇದ್ದೇವೆ? ಈ ಲೋಕದ ದಾಸತ್ವಧನದಲ್ಲಿ ಜೀವಿಸ್ತಾ ಇದ್ದೇವಾ? ನಾವು ಯೇಸು ಕ್ರಿಸ್ತನ ರಕ್ತದಿಂದ ಬಿಡುಗಡೆ ಹೊಂದಿಕೊಂಡವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಕ್ರಯಕ್ಕೆ ನಮ್ಮನ್ನು ಯೇಸು ಕ್ರಿಸ್ತನು ತೆಗೆದುಕೊಂಡಿದ್ದಾನೆ. ಯೇಸು ಕ್ರಿಸ್ತನ ಪ್ರಭಾವವನ್ನು ನಮ್ಮ ದೇಹದಲ್ಲಿ ಪ್ರಕಾಶಿಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಇನ್ನೂ ನಮ್ಮ ಹಳೆಯ ಜೀವಿತ, ಪಾಪದ ಜೀವಿತ, ಒಂದು ಸಾಲದ ಜೀವಿತ, ಕಣ್ಣೀರಿನ ಜೀವಿತ, ಅನೇಕ ನೋವು ವೇದನೆಯ ಜೀವಿತ, ಇದೇ ಜೀವಿತಕ್ಕೆ ನಾವು ದಾಸರಾಗಿ ಗೋಳಾಟದಿಂದ ಜೀವಿಸ್ತಾ ಇದ್ದೇವಾ? ನಾವು ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಸುರಿಸಿ ನಮ್ಮೆಲ್ಲ ಪಾಪಗಳನ್ನು ಬಿಡಿಸಿ ನಮ್ಮನ್ನು ನಿವಾರಣೆ ಮಾಡಿದ್ದಾನೆ, ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಆ ಬಿಡುಗಡೆಯ ಜೀವಿತವನ್ನು ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಸುಂದರ ಸಮಯವಾಗಿದೆ. ನಾವು ಇನ್ನೂ ಅದೇ ಒಂದು ದಾಸತ್ವದ ಜೀವಿತದಲ್ಲಿ ಜೀವಿಸುತ್ತಾ ಇರುವುದಾದರೆ, ದಾಸತ್ವದ ಜೀವಿತ ಎಂಬುದಾಗಿ ನೋಡುವಾಗ ಈ ಲೋಕದ ಜನರಿಗೆ ಅಧೀನರಾಗಿ ಮತ್ತು ನಮ್ಮ ಒಂದು ಪಾಪದ ಜೀವಿತಕ್ಕೆ ಅಧೀನರಾಗಿ, ನಾಶನ ಮಾರ್ಗಕ್ಕೆ ಅಧೀನರಾಗಿ, ಕಣ್ಣೀರು, ನೋವು, ವೇದನೆ ಇವುಗಳಿಗೆ ಅಧೀನರಾಗಿ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಾವು ಯೇಸು ಕ್ರಿಸ್ತನ ಒಂದು ರಕ್ತದಿಂದ ಬಿಡುಗಡೆ ಆಗಿದ್ದೇವೆ. ಆ ಬಿಡುಗಡೆಯ ಜೀವಿತವನ್ನು ನಾವು ಈ ಲೋಕದಲ್ಲಿ ಜೀವಿಸುತ್ತಾ ಈ ಲೋಕದಲ್ಲಿರ್ತಕ್ಕಂಥ ಅನೇಕ ಜನರಿಗೆ ಯೇಸು ಕ್ರಿಸ್ತನು ನಮ್ಮನ್ನು ಯಾವ ರೀತಿಯಾಗಿ ಪಾಪದಿಂದ ಬಿಡಿಸಿದ್ದಾನೆ, ನಮ್ಮನ್ನು ಯಾವ ರೀತಿಯಾಗಿ ಲೋಕದಲ್ಲಿ ಸ್ವತಂತ್ರರಾಗಿ ಜೀವಿಸುವುದಕ್ಕಾಗಿ ಯೇಸು ಕ್ರಿಸ್ತನು ಮಾಡಿದ್ದಾನೆ ಎಂಬುದಾಗಿ ನಮ್ಮ ಜೀವಿತದ ಮುಖಾಂತರ ಈ ಲೋಕದ ಜನರಿಗೆ ನಾವು ತಿಳಿಸುತ್ತಾ ಜೀವಿಸ್ತಾ ಇದ್ದೇವಾ? ಈ ಒಂದು ಸುಂದರ ಸಮಯವಾಗಿದೆ. ಈ ಲೋಕದ ದಾಸತ್ವತನದಲ್ಲಿ ಜೀವಿಸುತ್ತಾ ಇರುವುದಾದರೆ ಈ ಸುಂದರ ಸಮಯವಾಗಿದೆ. ಯೇಸು ಕ್ರಿಸ್ತನ ರಕ್ತದಿಂದ ನಮ್ಮ ಎಲ್ಲ ಪಾಪಗಳು ಬಿಡುಗಡೆ ಆಯಿತು, ನಮ್ಮ ಎಲ್ಲ ರೋಗಗಳು ಬಿಡುಗಡೆ ಆಯಿತು, ನಮ್ಮ ಎಲ್ಲ ಜೀವಿತದಲ್ಲಿರ್ತಕ್ಕಂಥ ಕಷ್ಟಗಳು, ದುಃಖಗಳು, ನೋವುಗಳು, ವೇದನೆಗಳು ಎಲ್ಲವುಗಳು ಬಿಡುಗಡೆಯಾಗಿದೆ. ಆ ಬಿಡುಗಡೆಯ ಜೀವಿತವನ್ನು ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುತ್ತಾ ಯೇಸು ಕ್ರಿಸ್ತನು ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡಿದ್ದಾನೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ದುಃಖ, ನೋವು, ಕಣ್ಣೀರು, ಪಾಪದ ಜೀವಿತ, ನಾಶನ ಮಾರ್ಗದ ಜೀವಿತ ಇದೆಲ್ಲವೂ ತೆಗೆದು ಹಾಕಿದ್ದಾನೆ. ಇದೆಲ್ಲ ತೆಗೆದು ಹಾಕಿದಂತ ದೇವರ ನಾಮವನ್ನು ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತ, ಹಳೆಯ ಜೀವಿತ ಏನಾಗಿತ್ತು, ಈ ಒಂದು ದಿನದ ಜೀವಿತ, ಈ ಲೋಕದಲ್ಲಿ ನಾವು ಜೀವಿಸುವಂತ ಜೀವಿತ ಈ ಒಂದು ದಿನದಲ್ಲಿ ಯಾವ ರೀತಿ ನಮ್ಮ ಜೀವಿತವಾಗಿದೆ ಎಂಬುದಾಗಿ ನಮ್ಮ ದೇಹದ ಮುಖಾಂತರ ಈ ಲೋಕದಲ್ಲಿ ಯೇಸು ಕ್ರಿಸ್ತನ ನಾಮವನ್ನು ಪ್ರಕಾಶ ಪಡಿಸುವಂತವರಾಗಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.